ನಮಸ್ತೆ ಸರ್, ನನ್ನ ಹೆಸರು ಸಚಿನ್. ಈಗ ನಾವು ಬನ್ನೇರುಘಟ್ಟ ರೋಡ್ ಅರಕೆರೆ ಇಂದ ಒಂದು ಸ್ಟೋರ್ ಓಪನ್ ಮಾಡಿದ್ದೇವೆ. 70th store Ramraj ಇದೆ ಇದು ಕರ್ನಾಟಕದಲ್ಲಿ. ಆ್ಯಂಡ್ ಓವರಾಲ್ ನಾವು 332 ಸ್ಟೋರ್ಸ್ ಇದೆ. ಅದರಲ್ಲಿ ಕರ್ನಾಟಕದ್ದು ಇದು 70th store. So 3 floor store ಇದೆ, ದೊಡ್ಡ ಸ್ಟೋರು. ಮತ್ತು ಕಿಡ್ಸ್ ವೇರು, ಮೆನ್ಸು, ಲೇಡೀಸು ಎಲ್ಲ ಸೆಕ್ಷನ್, ಎಲ್ಲ ಕ್ಯಾಟಗರಿನ ಕವರ್ ಮಾಡ್ಕೊಳ್ತೇವೆ ಈ ಸ್ಟೋರಲ್ಲಿ. ಈಗ ಲೇಡೀಸ್ಗೆ ಅಂತ ಹೇಳಿದರೆ ನಮ್ಮ ಹತ್ರ ಸ್ಯಾರೀಸ್ ಇದೆ, ಕುರ್ತಾಸ್ ಇದೆ, ಲೇಡೀಸ್ ಎಲ್ಲ ಕ್ಯಾಟಗರೀಸು ಇದೆ ನಮ್ಮ ಹತ್ರ. ರಾಮರಾಜ್ಗೆ ಅಂತೇಳಿ ಪರ್ಟಿಕ್ಯುಲರ್ ಕಸ್ಟಮರ್ಸ್ ಇದ್ದಾರೆ. ಸೊ ಅದರದ್ದೇನು ತೊಂದರೆ ಇಲ್ಲ, because ನಮ್ಮದು ಕ್ಯಾಟಗರಿನೇ ಬೇರೆ ಇದೆ. ಪರ್ಟಿಕ್ಯುಲರ್ ಈಗ ಲಗ್ನ ಕಲೆಕ್ಷನ್ ಅಂತ ಹೇಳಿದೆ, ಪ್ಯೂರ್ ಸಿಲ್ಕ್ ಸರ್. ಸೊ ಅದು ಮದುವೆ ಟೈಮ್ಗೆ, ಈ ನಾಮಕರಣಕ್ಕೆಲ್ಲ ಅದನ್ನ ಯೂಸ್ ಮಾಡ್ತಾರೆ. ಮತ್ತು ಡೈಲಿ ಯೂಸ್ ಮಾಡೋಕ್ಕೂ ಪಂಚೆಗಳು ಅವು ಇರ್ತವೆ, ಅದು ಇದೆ ಸರ್. ನಮ್ಮದ್ರಲ್ಲಿ ಕಾಟನ್ಸ್ ಇದೆ, ಸಿಲ್ಕ್ ಇದೆ, ಪ್ಯೂರ್ ಸಿಲ್ಕ್ ಇದೆ, ಲಿನಿನ್. ಇವತ್ತು ಸತೀಶ್ ಸರ್ ಬಂದಿದ್ದರು, ಮತ್ತು BBMP ಅವರು ಬಂದಿದ್ದರು.
ಸೊ ಮುಖ್ಯ ಆಯುಕ್ತರ ಬಂದಿಲ್ಲ ಸರ್?
ಹಾಂ, ನಮ್ಮದು ರಾಮರಾಜಿಂದ ನಮ್ಮದು SDM ಇಲ್ಲ, SDM ಬಂದಿದ್ದರು, AGM ಬಂದಿದ್ದರು, ಮತ್ತು ಏರಿಯಾ ಮ್ಯಾನೇಜರ್ಸು, ಕ್ಲಸ್ಟರ್ ಮ್ಯಾನೇಜರು.
ರಾಮರಾಜ್ನಲ್ಲಿ ಇವಾಗ ಹೊಸದಾಗಿ ಬನ್ನೇರುಘಟ್ಟ ಸ್ಟೋರ್ ಓಪನ್ ಆಗಿತ್ತು ಇವತ್ತು. ಇವಾಗ ಇಲ್ಲಿ ಬಂದು ನಮ್ಮ ಹತ್ರ ಸ್ಯಾರಿ ಕಲೆಕ್ಷನ್ ಬಂದು ತುಂಬ ವೆರೈಟೀಸ್ ಇದೆ. ಸ್ಟಾರ್ಟಿಂಗ್ ಬಂದು 500 ರೂಪಾಯಿಯಿಂದ ನಮ್ಮ ಹತ್ರ ಇಲ್ಲಿ ಬಂದು 4000 ತನಕ ಇದೆ. ಇವಾಗ ಕಲೆಕ್ಷನ್ ಬಂದು ನೋಡಿ, ಇವಾಗ ಆಲ್ಮೋಸ್ಟ್ ಎಲ್ಲ ಸ್ಯಾರೀಸು ನಮ್ಮ ಹತ್ರ ಇದೆ. Cotton, cotton silk, pure silk, semi silk, soft silk, ಆಮೇಲೆ ಕಿಡ್ಸಿಗೆ ಬಂದು ಪಟ್ಟು ಪಾವಡ ಇದೆ, ಆಮೇಲೆ ಕುರ್ತಿ ಸೆಟ್ ಇದೆ, ಡ್ರೆಸ್ ಮೆಟೀರಿಯಲು, ಎಲ್ಲ ವೆರೈಟಿ ಲೇಡೀಸ್ ಐಟಮ್ ಇದೆ. ವಿಸಿಟ್ ಮಾಡಿ, ಎಲ್ಲ ನಿಮ್ಮ ಕಲೆಕ್ಷನ್ ಎಲ್ಲ ಸಿಗುತ್ತೆ. ನಿಮ್ಗೆ ಏನೇನು ವೆರೈಟಿ ಬೇಕು ಎಲ್ಲ ವೆರೈಟಿ ಸಿಗುತ್ತೆ. ಬಂದು ವಿಸಿಟ್ ಮಾಡಿ ಬನ್ನಿ.
Okay sir.